ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ ಆ, ಈ ವಿಡಿಯೋದಲ್ಲಿ ನೆಟ್ ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಪರೀಕ್ಷಾ ಅವಧಿ ಇತ್ತು ಅದನ್ನು ಕಾಲ್ ಮಾಡಿದ್ದಾರೆ ಅದರಲ್ಲೂ ಸಹಿತ ಭಾಳಷ್ಟು ಚೇಂಜಸ್ಗಳನ್ನು ಮಾಡಿದ್ದಾರೆ ನಾನು ಹಿಂದಿನ ವಿಡಿಯೋದಲ್ಲಿ ಸಹಿತ ಹೇಳಿದೆ ಯು ಜಿ ಸಿ ನೆಟ್ ಏನು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜರುಗುತ್ತೋ ಅದರಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ಕೊ- ಕಾಣ್ತಾ ಬರ್ತೀವಿ ಪರೀಕ್ಷಾ ಪದ್ಧತಿಯಲ್ಲಿ ಆಗಿರ್ಬೋದು ಮತ್ತು ರಿಸಲ್ಟ್ ಸೆಕ್ಷನ್ದಲ್ಲಿ ಆಗಿರ್ಬೋದು ಓಕೆ ಈಗ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ ತಾವು ನೋಡ್ಬೋದು ಇಪ್ಪತ್ತನೇ ತಾರೀಕು ಏಪ್ರಿಲ್ ಬಿಟ್ಟಿದ್ದಾರೆ ಇಲ್ಲಿ ಕೊಟ್ಟು ಬಿಟ್ಟಿದ್ದಾರೆ Opening of the online portal for the submission of online application UGC NET June two thousand twenty four ಇಲ್ಲಿ ತಾವು ನೋಡ್ಬೋದು ಇವರು ಹೇಳ್ತಾ ಬರ್ತಾರೆ ಇಲ್ಲಿ ಕೊಡ್ತಾ ಬರ್ತಾರೆ ಯಾವ್ಯಾವ ಅವಾರ್ಡ್ ಮಾಡ್ತೀವಿ ಅಂತೇಳಿ Award for the award of the junior research fellowship and appointment as a assistant professor appointment as a assistant professor and admission to the PhD okay ಇಲ್ಲಿ P H D and next ನೋಡ್ತಾ ಬರೋದಾಗಿತ್ತು ಅಂತಂದರೆ ತಾವು ನೋಡ್ಬೋದು admission to PhD only ಇದು ಒಂದು ಕೆಟಗರಿಯನ್ನು ಈ ವರ್ಷ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನ ಗ್ರೂಪ್ ಸಿ ಅಂದರೆ ಮೂರು ಕೆಟಗರಿಯನ್ನು ಮಾಡಿದ್ರು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ category one category two category three category one category two ಏನಿದೆ ಮೊದಲೇ ಆಗಿತ್ತು ಹಾಗೆ ಇರುತ್ತೆ ಕೆಟಗರಿ ತ್ರೀದಲ್ಲಿ ಏನಿರ್ತಾರೆ ಅಲ್ಲ ಅವ್ರಿಗೆ ಯಾರು ಜಸ್ಟ್ ಅಡ್ಮಿಷನ್ ಮಾಡಲಿಕ್ಕೆ ಮಾತ್ರ ಅವಕಾಶ ಕೊಡ್ತಾರೆ ಅವರು ನೆಟ್ಟು ಪಾಸ್ ಮಾಡಿಕೊಂಡು ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಎಲಿಜಿಬಲ್ ಇರೋದಿಲ್ಲ ಕೆಟಗರಿ ತ್ರೀದಲ್ಲಿ ಹೀಗಾಗಿ ಅಭ್ಯರ್ಥಿಗಳು ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು ಮತ್ತು ಒಂದು ವರ್ಷದ ಒಳಗಾಗಿ ನಾವು ತಾವೇನು ಮಾಡಬೇಕಾಗುತ್ತೆ ಪಿ ಎಚ್ ಡಿಗೆ ನಮ್ಮ ದೇಶದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಓಕೆ ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇವರು ಟೈಮನ್ನು ಕೊಟ್ಟಿದ್ದಾರೆ ತಮಗೆಲ್ಲ ಗೊತ್ತಿರುವ ಹಾಗೆ ಎಂಬತ್ತ್ಮೂರು ಸಬ್ಜೆಕ್ಟ್ಗಳಲ್ಲಿ ಮಾಡ್ತಾರೆ ಕ ನಮ್ಮ ಕೆ ಸೆಟನ್ನು ನಲ್ವತ್ತೆರಡು ಸಬ್ಜೆಕ್ಟ್ಗಳಲ್ಲಿ ಮಾಡ್ತಾರೆ ಈ ಸರಿ ಏನು ಮಾಡಿದ್ದಾರೆ ಅಂತಂದರೆ ಒ ಎಮ್ ಆರ್ ಅಂತ ಕೊಟ್ಟಿದ್ದಾರೆ ನೋಡಿರಿ ಇದು ಒಂದು ಬದಲಾವಣೆಯನ್ನು ಮಾಡಿದ್ದಾರೆ ಇನ್ನು OMR pen and paper ಸಿಸ್ಟಮಲ್ಲಿ ಮತ್ತೆ ಬಂದಿದ್ದಾರೆ ಇಲ್ಲಿ ಆನ್ಲೈನ್ ನೆಟ್ ಪರೀಕ್ಷೆ ಇರೋದಿಲ್ಲ ಜಸ್ಟ್ ಒ ಎಮ್ ಆರ್ ಪರೀಕ್ಷೆ ಮಾಡ್ತಾರಂತೆ ಅದನ್ನು ಯಾಕೆ ಮಾಡ್ತಾರೋ ಏನು ಇದನ್ನೇ ಕಂಟಿನ್ಯೂ ಮಾಡ್ತಾರೋ ಏನು ಇದೇ ಒಂದು ಸರಿ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ ಜಸ್ಟ್ ಆಫ್ಲೈನ್ ಮೋಡ್ ಅಂದರೆ ಒ ಎಮ್ ಆರ್ ಪದ್ಧತಿಯಲ್ಲಿ ಮಾಡ್ತಾರೆ ಮೊದಲು ಯಾವ ರೀತಿ ಆಗಿತ್ತು ಆ ರೀತಿ ನಾವು ಡೇಟನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಏಪ್ರಿಲ್ ಇಪ್ಪತ್ತರಿಂದ ಮೇ ಹತ್ತರವರೆಗೂ ಟೈಮ್ ಕೊಟ್ಟಿದ್ದಾರೆ ಸುಮಾರು ಬರೀ ಓನ್ಲಿ ಇಪ್ಪತ್ತು ದಿನ ಮಾತ್ರ ಕೊಟ್ಟಿದ್ದಾರೆ ನೆಕ್ಸ್ಟ್ ನೀವೇನಾದರೂ ಸಬ್ಮಿಷನ್ನು ಮಾಡಲಿಕ್ಕೆ ಫೀ ಸಬ್ಮಿಷನ್ಗೆ ಸಲುವಾಗಿ ಹನ್ನೆರಡನೇ ತಾರೀಕಿದೆ ನೆಕ್ಸ್ಟ್ ಏನಾದ್ರು ಕರೆಕ್ಷನ್ ಮಾಡೋದಿತ್ತು ಅಂದರೆ ಏನಾದ್ರು ತಪ್ಪಾಗಿತ್ತು ಅಂತಂದರೆ ಒಂದು ಎರಡು ದಿನ ಟೈಮ್ ಕೊಟ್ಟಿದ್ದಾರೆ ಆ, ಇನ್ನೂ ಅನೌನ್ಸ್ಮೆಂಟ್ ಆಫ್ the city ಮಾಡಿಲ್ಲ ಎಂಟು ಹಾಲ್ ಟಿಕೆಟ್ ಬಗ್ಗೆ ಅವರು ಇಂಟಿಮೇಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ ಡೇಟ್ ಆಫ್ ಎಕ್ಸಾಮ್ ಇದೊಂದು ನೆನ್ಪಿಟ್ಕೊಳ್ಳಿ ಹದಿನಾರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಎಕ್ಸಾಮ್ ಇರುತ್ತೆ ನೀವು ಈ ಒಂದು ಇದರಲ್ಲಿ ಇಪ್ಪತ್ತರಿಂದ ಹತ್ತನೇ ತಾರೀಕಿಗೆ ಅಪ್ಲಿಕೇಶನ್ ಹಾಕೋದು ಏನಾದರೂ ನೀವು ತಪ್ಪಿದ್ದೇ ಆಗಿತ್ತು ಅಂತಂದರೆ ಕರೆಕ್ಷನ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ ಫೀ ಅಂತೂ ಆವಾಗಿಂದ ಅವಾಗ ತುಂಬಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅದು ಎರಡು ದಿನ ಎಕ್ಸ್ಟೆಂಡ್ ಇದೆ ಎಕ್ಸಾಮು ಜೂನ್ ಹದಿನಾರು ತಾರೀಕು ಅಂದರೆ ಬರೋಬ್ಬರಿಯಾಗಿ ಇವತ್ತು ಆ, ಸುಮಾರು ಒಂದು ಎರಡು ತಿಂಗಳ ಟೈಮ್ ಇದೆ ಇವತ್ತಿನ ಈ ಏಪ್ರಿಲ್ ಒಂದು ಹತ್ತು ದಿನ ಜೂನ್ದಲ್ಲಿ ಒಂದು ಹದಿನಾರು ದಿನ ಮತ್ತು ಮೇ ಮೇ ತಿಂಗಳಲ್ಲಿ ಒಂದು ಮೂವತ್ತು ದಿನ ಎರಡು ತಿಂಗಳ ಟೈಮ್ ಇರುತ್ತೆ ಈಗ ಎರಡು ತಿಂಗಳಲ್ಲಿ ಅಭ್ಯರ್ಥಿಗಳು ಕರೆಕ್ಟಾಗಿ ಓದ್ಕೊಳ್ಳಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ ಆ ಲಿಂಕನ್ನು ಜಾಯಿನ್ ಮಾಡಿಕೊಂಡು ಗ್ರೂಪನ್ನು ಸಹಿತ ಸೇರ್ಬೋದು ಫೀಸ್ ಸ್ಟ್ರಕ್ಚರ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ನಮಗೆಲ್ಲ ಗೊತ್ತಿರುವ ಹಾಗೆ ಓಲ್ಡ್ ಸಿಸ್ಟಮೇ ಕರೆಕ್ಟ್ ಕಂಟಿನ್ಯೂ ಮಾಡಿದ್ದಾರೆ one one six hundred three two five ಅಂತೇಳಿ. ಓಕೆ, ಇದಾದ ನಂತರ ಹೆಚ್ಚಿನ ಕಂಡೀಷನ್ಸ್ಗಳೇನಿಲ್ಲ. Same as as per the ಹಿಂದೆ ಹಿಂದ್ಗಡೆ ಹೇಗೆ ಹೇಗಿರ್ತಿತ್ತು ಅದೇ ರೀತಿಯಾಗಿ ಕಂಡೀಷನ್ಸ್ ಇದೆ. ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಮತ್ತು ಇವೆಲ್ಲ ಕೊಟ್ಟಿದ್ದಾರೆ. ನೀವು ಕಡ್ಡಾಯವಾಗಿ ಇಮೇಲ್ ನಂಬರು, ಮೊಬೈಲ್ ನಂಬರನ್ನು, ಇಮೇಲ್ ಅಡ್ರೆಸ್ಸನ್ನು ಹಾಕಿ. ಓಕೆ, ಎಸ್ ಎಮ್ ಎಸ್ ಮೂಲಕ ನಿಮಗೆ ಕನ್ಫರ್ಮೇಷನನ್ನು ಕೊಡ್ತೀವಿ ಬರ್ತೀವಿ ಅಂತ ಕೇಳಿದ್ದಾರೆ. ಏನೇ ಡಿಫಿಕಲ್ಟ್ ಇದ್ದರೂ ಅವರು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ಓಕೆ, ಇಷ್ಟೆಲ್ಲ ಮಾಹಿತಿ ಇದೆ. ನೆಕ್ಸ್ಟ್ ನಾವು ಸಿಲೆಬಸ್ಸನ್ನು ಬಿಡ್ತಾರಲ್ಲ, ಅದು ಏನಾದ್ರು ಸಿಲೆಬಸ್ಸಲ್ಲಿ ಮತ್ತು ಎಕ್ಸಾಮ್ ಸಿಸ್ಟಮಲ್ಲಿ ಏನು ಚೇಂಜ್ ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇನ್ನೂ ಅದನ್ನು ಬಿಟ್ಟಿಲ್ಲ ಅವರು. Okay, thank you.